ನಮಸ್ಕಾರ ವೀಕ್ಷಕರೇ, ಶರಣು ಶರಣಾರ್ಥಿ ಕರ್ನಾಟಕ. ನಾನು ನಿಮ್ಮ Manjunath. Welcome back to my channel Manju09. ನಾವು ಇವತ್ತು ಭಕ್ತರಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ. ಈ ದೇವಸ್ಥಾನದಲ್ಲಿ ಎಷ್ಟೋ ಜನರಿಗೂ ಈ ಊರಲ್ಲಿ ದೇವಸ್ಥಾನ ಎಲ್ಲಿದೆ ಅನ್ನೋ ಒಂದು ಸಣ್ಣ ಸಂದೇಹ ಇರುತ್ತೆ. ಅದಕ್ಕೆ ನಿಮಗೆ ಈ ದೇವಸ್ಥಾನ ಮೇನ್ ಸರ್ಕಲ್ ಆಗಿರುತ್ತೆ, ತೋರ್ಸೋಣ ಅಂತಲೇ ನಾನು ಮಾಡ್ತಾ ಇರೋದು ಈ ವಿಡಿಯೋ. ಇದೇ ಸರ್ಕಲಲ್ಲಿ, ಇದೇ ಮೇನ್ ಸರ್ಕಲು. ಈ ಸರ್ಕಲಲ್ಲಿ ಎರಡು ರಾಗಿ ಮರಗಳಿರ್ತವೆ, ನೋಡ್ಬೋದು ನೀವು. ಇಲ್ಲಿ ಎರಡು ರಾಗಿ ಮರ ಇರುತ್ತೆ. ಇಲ್ಲಿಂದ ಇಲ್ಲೊಂದು ದೊಡ್ಡ ಸರ್ಕಲ್ ಸಿಗುತ್ತೆ, ಇದೇ ಭಕ್ತರಲ್ಲಿ ಸರ್ಕಲು. ಸೊ ಈ ಸರ್ಕಲಿಂದ ಹಿಂಗೆ ಮುಂದಕ್ಕೆ ಬಂದರೆ ಇಲ್ಲಿ ನಮ್ಮ ಕಾಳಿಕಮ್ಮ ದೇವಸ್ಥಾನ ಮುಂದೆ ಸಿಗುತ್ತೆ. ಸೊ ಯಾರ್ಯಾರು ಕನ್ಫ್ಯೂಸ್ ಮಾಡೋರಾಗಲಿ ಇನ್ನೊಬ್ಬರಾಗಲಿ ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಈ ದೇವಸ್ಥಾನ ಸಂಪೂರ್ಣ ಮಾಹಿತಿ ನಿಮ್ಗೆ ಸಿಗುತ್ತೆ. ಹಾಗಾಗಿ ಯಾರೇ ಆಗಿರಲಿ, ಭಕ್ತರಲ್ಲಿ ದೇವಸ್ಥಾನಕ್ಕೆ ಬರೋರು ಯಾರೇ ಆಗಿರಲಿ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ಕೊಳ್ಳಬೇಕಾಗಿ ನಾನು ವಿನಂತಿಸ್ಕೊಳ್ತಿದ್ದೇನೆ. ನಿಮ್ಮ ಮಂಜುನಾಥ್ ಸದಾ ನಿಮ್ಮ ಸೇವೆಯಲ್ಲಿ. ನಿಮ್ಗೆ ಯಾವುದೇ ರೀತಿ ಸಂದೇಹ ಸಂಶಯ ಬಂದಲ್ಲಿ ನನ್ನ ಫೋನ್ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿ ಕೇಳ್ಬೋದು. 24/7 ಅಂದರೆ 24 ಗಂಟೆ 7 ದಿವಸ ನೀವು ಯಾವಾಗ ಬೇಕಾದರೆ ನಮ್ಗೆ ಫೋನ್ ಮಾಡ್ಬೋದು. ಫೋನ್ ಮಾಡಿಬಿಟ್ಟು ನಮ್ಮನ್ನು ಕೇಳ್ಬೋದು. ಇದೇ ದೇವಸ್ಥಾನ ನೋಡಿ, ಅಲ್ಲಿ ಗುರುಗಳೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಈಗ ಅಮ್ಮನವ್ರ ವಾಗ್ದಾನ ನಡೆಯುತ್ತೆ, ಅಮಾವಾಸ್ಯೆ ವಿಶೇಷ. ಹಾಗಾಗಿ ಈ ವಿಡಿಯೋ ಕಂಪ್ಲೀಟಾಗಿ ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಯಾಕೆ ಮಾಡ್ತೀಯ?
ಅವರಿಬ್ರು ಮುಂದೆ ಹೋಗ್ಬಾರ್ದು. ನೀನ್ ಹೆಣ್ಣು ಮುಂದೆ ಹಾಕೋ, ಅವ್ನ್ ಮುಂದೆ ಹಾಕೋ, ನಮ್ ಕರೆಕ್ಟಾಗಿ ಇರ್ತದೆ. ಇಲ್ಲಾಂದ್ರೆ ನಮ್ ಕಾಲ್ ಇದಾಗುತ್ತೆ. ಇವಾಗ ನೋಡು, ಕರೆಕ್ಟ್ ಆಗೈತೆ. ಯಾರು ಬಂದ್ರೆ ಅವ್ರ ತಂಗಿ ಮದುವೆ ಇಲ್ಲ. ವಾಪನ್ ಐತೆ, ಎರಡು ಐತೆ, ವಾಪನ್ ಐತೆ, ಐತೆ. ಇವತ್ತು ಅವ್ರೇನ್ ಹತ್ರ ಬಂದ್ರೆ.
ಯಾರು ವಾಗ್ದಾನ ಟೋಕನ್ ತಗೊಂಡಿರೋರು? ವಾಗ್ದಾನ ಕೇಳೋರು ಟೋಕನ್ ತಗೊಂಡಿರೋರು ಬರ್ರಿ ಇಲ್ಲಿ. ಅಭಿಷೇಕ್, ಯಾವ್ರು ಸರ್?
ಬೆಂಗಳೂರು
ಏನು ನಿಮ್ಗೆ ಏನು ಕೇಳಬೇಕಿತ್ತು?
ಸರ್. ಆ್ಯಕ್ಚುಲಿ ಮೂವಿದು PRK ಹತ್ರ 10ನೇ ತಾರೀಕು ಮೀಟಿಂಗ್ ಇದೆ.
ಹಾಂ ಹಾಂ,
ಸೊ ಅವ್ರು ಒಪ್ಕೊಂಡು ಪ್ರೊಡ್ಯೂಸ್ ಮಾಡ್ತಾರ?
PRKನಾ?
ಹಾಂ, ಅಶ್ವಿನಿ ನೀಲಾವತಿ
ಯಾವ ಮೂವಿ? ನೀಲವಂತಿ. ಅಮ್ಮ, ಅಭಿಷೇಕ್ ಅನ್ನೋರು ಬೆಂಗಳೂರಿಂದ ಬಂದಿದ್ದಾರೆ. ನೀಲಾವಂತಿ ಅನ್ನೋ ಒಂದು ಸಿನಿಮಾ ನಿರ್ಮಾಣ ಆಗಿದೆ. PRK ಅವರು ಅದನ್ನ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಪ್ರೊಡ್ಯೂಸ್ ಮಾಡ್ತಾರೆ.
ಮಾತುಕತೆ ಇದೆ, ಮಾತುಕತೆ ಕರೆದಿದ್ದಾರಂತೆ.
ಒಪ್ಕೊಂಡಿಲ್ಲ, ಒಪ್ಕೊಂತಾರ.
ಮಾತುಕತೆ ಮಾಡ್ತಾರೆ. ಮಾತುಕತೆಲಿ ಆ ನೀಲವಂತಿ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಒಪ್ಕೋತಾರೆ ಅಂದ್ರೆ ಬಲಗಡೆ ಕೊಡಮ್ಮ, ಇಲ್ಲ ಹಿಂದೆ ಮುಂದೆ ತುಳಿತಾರೆ, ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ರೆ ಎಡಗಡೆ ಕೊಡು.
ಲುಲು ಮಾಲಲ್ಲಿ ಆಪೋಸಿಟು ಒಂದು ಇದಿದೆ, ಲ್ಯಾಂಡ್ ಇದೆ.
ಹ್ಞೂ
ಅದು ನಾವು ಸೇಲ್ ಮಾಡೋಣ ಅಂತ ಇದ್ದೀವಿ.
ಹ್ಞೂ
ಸೊ ಅದು ನಮ್ಮ ಕಡೆನೇ ಆಗತ್ತಾ ಅಂತ.
ಏನಾದರೂ ಲಿಟಿಗೇಷನ್ ಇದೆಯಾ?
ಲಿಟಿಗೇಷನ್ ಏನಿಲ್ಲ, ಬರೋರು ಬಂದು ಡೈರೆಕ್ಟ್ ಆಗ್ತಾ ಇದ್ದಾರೆ ಅವ್ರವ್ರಿಗೇನೆ.
ಹಾಂ ಹ್ಞೂ
ಸೊ ನಮ್ಮ ಕಡೆಯಿಂದನೇ ಆಗತ್ತಾ? ಸೊ ಅದೆಷ್ಟು ಬೇಗ ಆಗುತ್ತೆ?
ಅಂದರೆ ಸೈಟ್ ನಿಮ್ದಲ್ಲ, ನೀವು?
ನಮ್ಮದಲ್ಲ, ನಾವು ಬೇರೆ ರಿಯಲ್ ಎಸ್ಟೇಟ್ ಮಾಡ್ತೀವಿ ನಾವು.
ಹಾಂ.
ಸೊ ಅದರಿಂದ ಅದು ಆಗತ್ತೆ.
ಅಮ್ಮ, ಅಭಿಷೇಕ್ ಅನ್ನೋರು ಬೆಂಗಳೂರಿಂದ ಸೈಟ್ ವಿಚಾರವಾಗಿ ಅವರು ಅದನ್ನ ಮಾರಾಟ ಮಾಡಿಸ್ಬೇಕು ಅಂತೇಳಿ ಮುಂದಾಳತ್ವ ವಹಿಸಿದ್ದಾರೆ. ಅವ್ರ ಕಡೆಯಿಂದಾನೇ ಆಗುತ್ತೆ ಅನ್ನಂಗಿದ್ರೆ ಬಲಗಡೆ ಕೊಡ್ತಾಯಿ, ಇಲ್ಲ ಬೇರೊಬ್ರ ಕಡೆಯಿಂದ ಆಗುತ್ತೆ ಅಂದ್ರೆ ಎಡಗಡೆ ಕೊಡಮ್ಮ.
ಹಾ, ಅಂದ್ರೆ ಏನ್ ಬಿಸ್ನೆಸ್ ಏನಾದ್ರು ಮಾಡ್ತಾ ಇದ್ರಾ ಇಲ್ಲ ಆರೋಗ್ಯಗಳ ಸಮಸ್ಯೆ ಏನಾದ್ರು ಹೆಚ್ಚು ಕಡಿಮೆ ಮನೆ ಕಡೆ ಏನಾದ್ರು ಆರೋಗ್ಯಗಳು?
ಕೆಲಸನೇ ಮಾಡ್ತಾ ಇರೋದು. ನಮ್ಮ ವೈಫು ಅವಾಗ ಅವಾಗ ಹುಷಾರಿಲ್ದಂಗೆ ಆಗುತ್ತೆ, ಅದೇ ಒಂದು ಪ್ರಾಬ್ಲಮ್ ನಮಗೆ.
ಮಂಜುನಾಥ್ ಬೆಂಗಳೂರೇನಾ ಎಕ್ಸಾಕ್ಟ್? ಅಮ್ಮ, ಮಂಜುನಾಥ್ ಅನ್ನೋರು ಬೆಂಗಳೂರಿಂದ ಬಂದಿದ್ದಾರೆ. ಅವ್ರು ಎಷ್ಟೇ ದುಡಿದ್ರು ಕೈ ಬಾಯಿ ಎತ್ತಾ ಇಲ್ವಂತೆ. ಮನೆ ಕಡೆ ಅವರು ಶ್ರೀಮತಿಯವರಿಗೆ ಅವ್ರ ಹೆಂಡತಿಯವರಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾನೆ ಇರುತ್ತೆ. ಈ ವಿಚಾರವಾಗಿ ಪ್ರಶ್ನೆ ಕೇಳಕ್ ಬಂದಿದ್ದಾರೆ. ವಾಮಾಚಾರ ಅಥವಾ ಪ್ರೇತ ಬಾಧೆ ಇದ್ರೆ ಬಲಗಡೆ ಕೊಡು, ಏನು ಇಲ್ಲ ಅದು ಹಾಸ್ಪಿಟ್ಲ್ ವಿಚಾರ ಅಥವಾ ಗ್ರಹಗತಿಗಳ ಕಾಟ ಅನ್ನಂಗಿದ್ರೆ ಎಡಗಡೆ ಕೊಡ್ತಾಯಿ. ಸರ್, ಅದು ವಾಮಾಚಾರ ಅಥವಾ ಪ್ರೇತ ಬಾಧೆ ಇರ್ಬೋದು. ಗುರುಗಳ ಹತ್ರ ಮಾತಾಡಿ ಸರಿಪಡಿಸ್ಕೊಡ್ರಿ, ಬಲಗಡೆ ಕೊಡ್ತಾರೆ. ವಾಮಾಚಾರ ಅಂತಾನೆ ಬರ್ತಾ ಇದೆ. ಗುರುಗಳ ಹತ್ರ ಮಾತಾಡಿ. ವಾಗ್ದಾನ ಕೂತಿದ್ದ ಅಲ್ಲಿ ಒಳಗಡೆ ತ್ರಿಶೂಲ ಪೂಜೆ ಕೂತಿದ್ದ.
ಅಮಾಸೆ ಪೌರ್ಣಮಿ ಬಂದ್ರೆ ನರಕ ಆಗ್ಬಿಟ್ಟೈತೆ.
ಈಗ ಚೌಡಿ ಪ್ರಯೋಗಕ್ಕೆ ಇಲ್ಲಿ ಪೂಜೆ ಮಾಡಿಸಿದ್ರಾ?
ಕೈ ಕೈ ಮಾಡಿಸಿದ್ದೀನಿ,
ಹಾ, ಪೂಜೆ ಕಂಪ್ಲೀಟ್ ಆಗಿಲ್ಲ, ಇನ್ಕಂಪ್ಲೀಟ್ ಆಗಿದೆ.
ಇನ್ಕಂಪ್ಲೀಟ್ ಆಗದೆ ಇನ್ನೂ 9 ದಿವಸ ಮಾಡು ಅಂತ ಅಮ್ಮ ಅವತ್ತು ಅಪ್ಪಣೆ ಕೊಟ್ಟಿರು.
ಹಾ ಹ್ಮ್
ಅದಕ್ಕೆ ಅಮ್ಮ ಇವಾಗ ನಾನು ಮಾಗಡಿ ರೋಡ್ ತಾವರೆಕೆರೆಯಿಂದ ಬಂದಿರೋದು, ನನಗಿರ್ಲಿ ನಾನು ಹಿಡ್ದಾಕ್ತೀನಿ ಅಂತ ನನಗೆ ಅಪ್ಪಣೆ ಕೊಡ್ಬೇಕಮ್ಮ.
ಹ್ಮ್
ನಾನು ಮಾಗಡಿ ರೋಡ್ ತಾವರೆಕೆರೆ ಅಣ್ಣ ಅಲ್ಲಿ.
ಯಾವ ಊರು ನಿಮ್ದು? ಅಮ್ಮ, ಮಾಗಡಿ ರೋಡು ತಾವರೆಕೆರೆಯಿಂದ ಬಂದಿದ್ದಾರೆ ಕಾಂತರಾಜ್ ಅಂತೇಳಿ. ಇಲ್ಲಿ ನಿನ್ನ ಸನ್ನಿಧಾನದಲ್ಲಿ ಚೌಡಿ ಪ್ರಯೋಗ ಆಗಿತ್ತು ಅಂತೇಳಿ ಇಲ್ಲಿ ಪೂಜೆಗಳು ಹೋಮ ಎಲ್ಲ ಮಾಡಿಸ್ಕೊಂಡಿದ್ದಾರೆ.
ಸರ್ ವಿಡಿಯೋ ಮಾಡ್ಬೇಡಿ ಸರ್, ಬರ್ನ್ ಮಾಡಿ.
ಮನೇಲಿ ಸೂತ್ಕ ಇದ್ದ ಕಾರಣ ಪೂಜೆ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ನೀನು ಅದನ್ನ ಬಗೆಹರಿಸ್ಕೊಡ್ತೀನಿ, ಏನು ತೊಂದರೆ ಇಲ್ದಂಗೆ ಮಾಡ್ಕೊಡ್ತೀನಿ ಅನ್ನಂಗಿದ್ರೆ ಬಲಗಡೆ ಕೊಡುತ್ತಾಯೆ. ಇಲ್ಲ ಪೂಜೆ ಕಂಟಿನ್ಯೂ ಮಾಡ್ಬೇಕು, ಪೂಜೆ ಮಾಡ್ಲೇಬೇಕು, ಪೂಜೆ ಮಾಡಿದ್ಮೇಲೆ ಬಗೆಹರಿಯುತ್ತೆ ಅನ್ನಂಗಿದ್ರೆ ಎಡಗಡೆ ಕೊಡಮ್ಮ.
ಇವಾಗ ನಿಮ್ಗೆ ಸಮಸ್ಯೆ ಏನಿದ್ರೆ ಅಲ್ಲಿ ಹೋಗಿ ಹೇಳ್ರಿ.
ಹಾ
ಈ ತರ ಚೆನ್ನಾಗಾಗುತ್ತೆ ಅಂದ್ರೆ.
ಹಾ ಬಂದಿದೆ. ವಾಮಾಚಾರ ಆಗಿರೋದೇ ನಿಜ ಆಗಿದ್ರೆ ಬಲಗಡೆ ಕೊಡು. ಅದನ್ನ ಇಲ್ಲಿ ಪೂಜೆ ಏನಾದ್ರು ಪೂಜೆ ಮಾಡಿಸ್ಕೊಂಡ್ರೆ ಬಗೆಹರಿಯುತ್ತೆ ಅನ್ನಂಗಿದ್ರೆ ಬಲಗಡೆ ಕೊಡ್ತಾಯಿ, ಇಲ್ಲ ತಡ ಆಗುತ್ತೆ ಅನ್ನಂಗಿದ್ರೆ ಎಡಗಡೆ ಕೊಡಮ್ಮ.
ನಿಮ್ಮ ಮಗನ ಏನವನ ಹೆಸರು?
ಹ್ಞೂ, ಮಗ ದೀಪಕ್ ಅಂತ, ನರಸಿಂಹಮೂರ್ತಿ ಅಂತ ಅಡ್ಡ ಹೆಸರು, ದೀಪಕ್ ಅಂತ
ಅಮ್ಮ ಹನುಮಂತಪ್ಪ ಕುಣಿಗಲ್ಲು ಅವ್ರ ಮಗ ದೀಪಕ್ಗೆ ಮದುವೆ ವಿಚಾರವಾಗಿ ಎಲ್ಲ ನೋಡಿದ್ರು ಸಂಬಂಧಗಳು.
ಸಂಬಂಧ ಎಲ್ಲೂ ಇಲ್ಲ ಸರ್.
ಮದುವೆ ವಿಚಾರವಾಗಿ ತುಂಬಾ ವಿಳಂಬ ಆಗ್ತಾ ಇದೆಯಂತೆ. ಆದಷ್ಟು ಬೇಗ ಮದುವೆ ಆಗುತ್ತೆ ಅನ್ನಂಗಿದ್ರೆ ಬಲಗಡೆ ಕೊಡು, ಇಲ್ಲ ಸ್ವಲ್ಪ ದೋಷಗಳಿದಾವೆ, ಗ್ರಹ ದೋಷಗಳಿದಾವೆ, ಅದನ್ನು ಬಗೆಹರಿಸ್ಕೋಬೇಕು ಅಂದ್ರೆ ಎಡಗಡೆ ಕೊಡ್ತಾಯಿ. ಆಗುತ್ತೆ, ಬಲಗಡೆ ಕೊಟ್ಟಿದ್ದಾರೆ, ಆಗುತ್ತೆ, ಪ್ರಯತ್ನ ಪಡಿ.
ಅಣ್ಣ ಆಮೇಲೆ ಅದೊಂದು 5 ಲಕ್ಷ ದುಡ್ಡು ಕೊಡೋ.
ಗಂಗಮ್ಮ ಅನ್ನೋರು ಮುಳ್ಕಟ್ಟ ಮುಂದೆ ಹರಕೆ ಇತ್ತಂತೆ, ಹರಕೆ ತೀರ್ಸಿದ್ದಾರೆ. ಹರಕೆ ಈಗ ತೀರಿರೋದೇ ನಿಜ ಆಗಿದ್ರೆ ಬಲಗಡೆ ಕೊಡ್ತಾಯಿ. ಇನ್ನು ಹರಕೆ ತೀರಿಲ್ಲ, ಇನ್ನು ಬ್ಯಾಲೆನ್ಸ್ ಇದೆ ಅನ್ನಂಗಿದ್ರೆ ಎಡಗಡೆ ಕೊಡಮ್ಮ.
ಎಲ್ಲ ಕಟ್ಗಿಟ್ಟೆಲ್ಲ ಹೊಡೆದವ್ರೆ, ಇನ್ನು ಮುಂದೆ ಯಾವುದೂ ತೊಂದರೆ ಇಲ್ಲ, ನಾನು ನೋಡ್ಕೋತೀನಿ ಅನ್ನಂಗಿದ್ರೆ ನನಗೆ ಬಲಗಡೆ ಕೊಡಲಿ. ನಾನು ಕೋರ್ಟು ಕಚೇರಿ ವಿಚಾರ ಏನೇ ಇದ್ರೂ ನನಗಿರಲಿ, ನಾನು ಮನೆ ನುಗ್ಗಿದ್ದೀನಿ ಅಂತ ಅಮ್ಮ ಏನಾದರೂ ಹೇಳೋದಾದ್ರೆ ಬಲಗಡೆ ಕೊಡಲಿ. ಇಲ್ಲ ಕಣೋ ನನ್ನ ಕೈ ನೀನು ಏನೂ ಆಗಲ್ಲ, ಮುಂದೆ ಏನು ಮಾಡ್ತೀಯೋ ಅಂತ ಅನ್ನಂಗಿದ್ರೆ ಎಡಗಡೆನೇ ಕೊಡಲಿ.
ನಿಮ್ಮ ಹೆಸರು?
ನನ್ನ ಹೆಸರು ಗಂಗಮರಯ್ಯ ಅಂತ.
ಯಾವೂರು? ನೆಲಮಂಗಲ. ಅಮ್ಮ ಗಂಗಮಾರಯ್ಯ ಅನ್ನೋರು ನೆಲಮಂಗಲದಿಂದ ಬಂದಿದ್ದಾರೆ. ಇಲ್ಲಿ ನಿನ್ನ ಸನ್ನಿಧಾನದಲ್ಲಿ ಹೋಮ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸ್ಕೊಂಡು ಕಟ್ಟೆಲ್ಲ ಮಾಡಿಸ್ಕೊಂಡಿದ್ದಾರೆ. ಈಗ ಎಲ್ಲ ಕೋರ್ಟು ಕಚೇರಿ ವಿಚಾರಗಳೆಲ್ಲಾನು ನಾನು ನೀನ್ ನೋಡ್ಕೋತೀನಿ ಅನ್ನೋಂಗಿದ್ರೆ ಬಲಗಡೆ ವಾಗ್ದಾನ ಕೊಡ್ತಾಯಿ, ಇಲ್ಲ ತಡ ಆಗುತ್ತೆ ಅನ್ನೋಂಗಿದ್ರೆ ಎಡಗಡೆ ಕೊಡಮ್ಮ.
ಇರಮ್ಮ, ಅವ್ರು ಕೇಳ್ಬಿಡ್ತೀನಿ.
ಅಣ್ಣ ಎಲ್ಲ ಆಗುತ್ತಂತೆ ಬಾಣ. ಅಲ್ಲ.
ಹಾ
ನಮ್ಗೆ 5 ತಿಂಗಳಿಂದ ಸೊಂಟ ನೋವು.
ಹಾ
ಹಾಸ್ಪಿಟಲ್ ಎಲ್ಲ ತೋರಿಸ್ದೆ, ಎಕ್ಸ್ರಾ ಎಲ್ಲ ಮಾಡಿಸ್ದೆ, ನಾರ್ಮಲ್.
ನಾರ್ಮಲ್ ಅಂತ ಬರುತ್ತೆ.
ಮತ್ತೆ ಕಟ್ಟೋಡ್ಸೋದು ಏನೇನ್ ಹೇಳಿದ್ರು ಎಲ್ಲ ಮಾಡಿದೆ ಬೇರೆ ಕಡೆ.
ಇಲ್ಲೇ ಮಾಡಿದ್ಯಾ? ಹಾ
ಆದ್ರೆ ಇಷ್ಟ ಇಲ್ಲಿ ತ್ರಿಶೂಲನೂ ಕುಂತಿದ್ದೆ, ಬೆಳಗ್ ಬಿದ್ದಿಲ್ಲ, ಏನು ಗೊತ್ತಾಗಿಲ್ಲ.
ಹಾ ಹಾ ಹಾ
ಆದ್ರೆ ಇಷ್ಟುವರೆಗೂ ನನಗ್ ನೋವೇ ಹೋಗಿಲ್ಲ. ಅದು ಏನಾಗಿದೆ ಅಂತ.
ಯಾವೂರಮ್ಮ ನಿಮ್ದು?
ಬೆಂಗಳೂರು.
ಅಮ್ಮ ಸುಮಿತ್ರಾ ಅನ್ನೋರು ಬೆಂಗಳೂರಿಂದ ಬಂದಿದ್ದಾರೆ. ಅವರಿಗೆ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಕಾಡ್ತಾ ಇದೆ, ತುಂಬಾ ಸೊಂಟ ನೋವು ಅಂತ ಆಗ್ತಾ ಇದೆ. ಹಾಸ್ಪಿಟ್ಲ್ಗಳಲ್ಲೆಲ್ಲ ಏನೂ ತೊಂದರೆ ಇಲ್ಲ ಅಂತ ಬರ್ತಾ ಇದೆ. ಅವ್ರಿಗೆ ವಾಮಾಚಾರ ಅಥವಾ ಪ್ರೇತ ಬಾಧೆ ಇದ್ರೆ ಬಲಗಡೆ ಕೊಡು, ಇಲ್ಲ ಗ್ರಹಗತಿಗಳ ಕಾಟ, ಇಲ್ಲ ಹಾಸ್ಪಿಟ್ಲ್ ವಿಚಾರನೇ ನಂಗಿದೆ ಎಡಗಡೆ ಕೊಡ್ತಾಯೆ. ಅಮ್ಮ ಸ್ವಲ್ಪ ಅದು ವಾಮಾಚಾರ ಅಥವಾ ಪ್ರೇತ ಬಾಧೆ ಇರ್ಬೋದು, ಗುರುಗಳ ಹತ್ರ ಮಾತಾಡಿ ಸ್ವಲ್ಪ ಕ್ಲಿಯರ್ ಮಾಡಿಸ್ತಾರೆ. ಅವ್ರಿಗೆ ಕೇಳಿ ವಾಗ್ದಾನದಲ್ಲಿ ಪ್ರೇತ ಬಾಧೆ ಅಥವಾ ವಾಮಾಚಾರಕ್ಕೆ ಬಲಗಡೆ ಕೊಟ್ಟಿದ್ದಾರೆ, ಹಾಸ್ಪಿಟ್ಲಲ್ಲಿ ಏನೋ ವಾಸಿ ಆಗ್ತದೆ, ಅವ್ರು ಏನಂತ ಅವ್ರು ಹೇಳ್ತಾರೆ. ಪೂಜೆ ಅಥವಾ ಹೋಮ ಏನೋ ಒಂದು ಮಾಡಿಸ್ಕೋಬೇಕಾಗುತ್ತೆ, ಮಾಡಿಸ್ಕೋ ಸರಿ ಹೋಗುತ್ತೆ. ಗುರುಗಳ ಹತ್ರ ಮಾತಾಡಿ, ಗುರುಗಳ ಹತ್ರ ಇಲ್ಲ ಒಳಗಡೆ ವೆಂಕಟೇಶ್ ಇದ್ದಾರಲ್ಲ, ವೆಂಕಟೇಶ್ ಅವ್ರನ್ನ ಮಾತಾಡಿ.
Thanks for watching. Please do like, share and subscribe and comment my channel Manju09. Thank you.